Karnataka ರಾಜ್ಯದ ಅಂಜನಾದ್ರಿ ಬೆಟ್ಟ, ಕಿಷ್ಕಿಂಧ ಪರ್ವತ, ಶ್ರೀ ಆಂಜನೇಯ ಸ್ವಾಮಿ ಹುಟ್ಟಿದ ನಾಡು, ಹನುಮ ಹುಟ್ಟಿದ ನಾಡು, ಧಾರ್ಮಿಕ ಕ್ಷೇತ್ರ, ಪವಿತ್ರ ಭಾರತದ ಧಾರ್ಮಿಕ ಕ್ಷೇತ್ರ ಅಂತಲೇ ಕರೆಸಿಕೊಳ್ಳುತ್ತಿರುವಂತಹ ಶ್ರೀ ವೀರ ಆಂಜನೇಯ ಸ್ವಾಮಿಯ ಅಂಜನಾದ್ರಿ ಬೆಟ್ಟದ ಮುಖ್ಯ ದ್ವಾರವನ್ನು ಈಗ ನಿಮಗೆ ತೋರ್ತಾ ಇದ್ದೀನಿ ನೋಡಿ. ಇಲ್ಲಿರುವಂಥದ್ದು ಮುಖ್ಯ ದ್ವಾರ. ಇಲ್ಲಿ ಆಂಜನೇಯ ಸ್ವಾಮಿಯ ತಾಯಿಯಾದ ಅಂಜನಾದೇವಿಯವರ ಮೂರ್ತಿ ಕೂಡ ಇರುತ್ತೆ. ಅದರ ಜೊತೆಯಲ್ಲಿ ಆಂಜನೇಯ ಸ್ವಾಮಿಯ ಪಾದಗಟ್ಟೆ ಕೂಡ ಇರುತ್ತೆ. ಈ ಪಾದಕಟ್ಟೆಯನ್ನು ಮುಗಿದುಕೊಂಡೇ ಭಕ್ತರು ಇಲ್ಲಿಂದ ಮೇಲೆ ಏರುವಂಥ ಒಂದು ದೈವಿಕ ಸ್ವರೂಪದ ಒಂದು ಮಹತ್ವದ ದಾರಿಯಾಗಿದೆ. ಇದರ ಮುಖಾಂತರ ಹೋದರೆ 575 ಸ್ಟೆಪ್ಸ್ಗಳನ್ನು ಹತ್ತಿದರೆ ಆಂಜನೇಯ ಸ್ವಾಮಿಯ ಸನ್ನಿಧಿಯಲ್ಲಿ ಹೇರ್ಬೋದು. ಅರ್ಧ ದಾರಿಯನ್ನು ಕ್ರಮಿಸಿದ ಮೇಲೆ ಮತ್ತೆ ಕಡಿದಾದ ದಾರಿ ಸಿಗುತ್ತೆ. ಅದರಲ್ಲಿ ಬಹಳ ಹುಷಾರಾಗಿ ಏರಬೇಕಾಗುತ್ತೆ. ಹಾಗಾಗಿ ಮುಂದೆ ಬರ್ತಾ ಬರ್ತಾ ಗವಿ ಟೈಪ್ ಬೆಟ್ಟಗಳು ಬರುತ್ತೆ, ಅಲ್ಲಿಂದ ಹೇರ್ಕೊಂಡು ಹೋಗಬೇಕಾಗುತ್ತೆ. ಆದರೆ ಈಗ ತೋರಿಸ್ತಿರುವಂಥದ್ದು ಮೂಲ ಸರಳ ದಾರಿ ನೋಡಿ. ಈ ಆಂಜನೇಯಾದ್ರಿ ಬೆಟ್ಟ ಇರಬೇಕಾದ್ರೆ ಬ್ಯಾಕ್ ಸೈಡ್ ಇದೆ ಇದು ಮೂಲ ಸರಳ ದಾರಿ ಅಂತೇಳಿ ಚಿಕ್ಕರಾಂಪುರ್ ಕ್ಯಾಂಪ್ ಅನ್ನುವಂಥ ಒಂದು ಚಿಕ್ಕ ಗ್ರಾಮದ ಮುಖಾಂತರ ಹೋಗುವಂಥ ಈ ದಾರಿ ಬಹಳ ಸರಳ ದಾರಿ ಇರುತ್ತೆ. ಇದರಲ್ಲಿ 425 ಸ್ಟೆಪ್ಸ್ ಮುಖಾಂತರ ಬೆಟ್ಟವನ್ನು ಸರಳವಾಗಿ ಈಸಿಯಾಗಿ ಹತ್ಬೋದು. ಹಗಲು ಹೊತ್ತಿನಲ್ಲಿ ಹತ್ತಲಿಕ್ಕೆ ಇಳಿಯಲಿಕ್ಕೆ ಯಾವುದೇ ರೀತಿಯಿಂದ ತೊಂದರೆ ಇಲ್ಲ ಈ ದಾರಿಯಲ್ಲಿ. ಯಾಕಂದರೆ ಸುತ್ತಮುತ್ತಲೂ ಗಿಡ ಮರಗಳು, ಪೊದೆಗಳು ಇರುವುದರಿಂದ ರಾತ್ರಿ ಟೈಮ್ 8 ಗಂಟೆವರೆಗೆ, ಬೆಳಗ್ಗೆ 6ರಿಂದ ರಾತ್ರಿ 8 ಗಂಟೆವರೆಗೆ ದರ್ಶನಕ್ಕೆ ಅವಕಾಶ ಇರುವುದರಿಂದ ಸಂಜೆ ಹೊತ್ತು ಮುಳುಗಿದ ಮೇಲೆ ಈ ರಸ್ತೆಯ ಮುಖಾಂತರ ಇಳಿಲಿಕ್ಕೆ ಬಹಳ ತೊಂದರೆ ಆಗ್ಬೋದು. ಯಾಕಂದರೆ ಈ ಕಡೆ ಲೈಟಿಂಗ್ ವ್ಯವಸ್ಥೆ ಕೂಡ ಇರಲ್ಲ, ಸೂಕ್ತ ರಕ್ಷಣಾ ವ್ಯವಸ್ಥೆ ಕೂಡ ಇರಲ್ಲ. ಹಾಗಾಗಿ ಹಗಲೊತ್ತಿನಲ್ಲಿ ಈ ದಾರಿ ಬಹಳ ಸರಳ ಇರುತ್ತೆ ಭಕ್ತಾದಿಗಳಿಗೆ. ಈ ದಾರಿ ಮುಖಾಂತರ ಹತ್ತಬೇಕಾದ್ರೆ ನಡೆಯುವ ಯಾವುದೇ ಮಹತ್ವದ ಯಾವುದೇ ಸ್ಥಳಗಳಿಲ್ಲ. ಈ ಸ್ಥಳದ ನಡುವೆ ಮಹತ್ವದ ಯಾವುದೇ ನೋಡುವಂಥ ಒಂದು ಇದು ಇಲ್ಲ. ಆದರೆ ಮುಖ್ಯ ರಸ್ತೆ ಏರ್ತೀವಲ್ಲ 575 ಸ್ಟೆಪ್ಸ್, ಅಲ್ಲಿ ಹತ್ತಬೇಕಾದ್ರೆ ಲಕ್ಕಡದಾಸ್ ಬಾಬಾ ಅವರ ಸಮಾಧಿ ಇರುತ್ತೆ. ಯಾಕಂದರೆ ಅವರು ಒಬ್ಬರು ಮುಖ್ಯ ಅರ್ಚಕರು, ಹಿಂದೆಲ್ಲ ಈ ಆಂಜನೇಯ ಬೆಟ್ಟವನ್ನು ನಿಭಾಯಿಸಿದವರು ಬಹಳಷ್ಟು ವರ್ಷಗಳ ಕಾಲ ಈ ಅರ್ಚಕ ಪರಂಪರೆಯ ಮುಖ್ಯ ಕೊಂಡಿಯಾಗಿದ್ದರು. ಅವರ ಸಮಾಧಿಯಲ್ಲಿರುತ್ತೆ. ಹಾಗೆ ನಿಸರ್ಗಿಕ ಸೌಂದರ್ಯ ಕೂಡ ಈ ದಾರಿ ಮುಖಾಂತರ ನೋಡ್ಬೋದು. ನೋಡಿ, ಇಲ್ಲಿ 425 ಸ್ಟೆಪ್ಸ್ ಮುಟ್ಟಿದಾಗೆ ಇಲ್ಲಿ End of the 425 steps ಮೇಲೆ ಹತ್ತಿದಾಗೆ ಮೂಲ ಸರಳ ದಾರಿ ಮುಖಾಂತರ. ಇದನ್ನು ಕೇವಲ ಒಂದು 15 ನಿಮಿಷದಲ್ಲಿ ಹೇರ್ಬೋದು, ಭಾಳ ಸರಳವಾಗಿರುತ್ತೆ. ಅದರ ಜೊತೆಯಾಗಿ ಸುತ್ತಮುತ್ತಲಿನ ಪ್ರಾಕೃತಿಕ ಸೌಂದರ್ಯ ಇಲ್ಲಿ ನೋಡಲಿಕ್ಕೇ ಭಾಳ ಚೆಂದ. ಇದು ಕಿಷ್ಕಿಂದ ಪ್ರದೇಶ ಆಗಿರುವುದರಿಂದ ಇಲ್ಲಿ ಆಂಜನೇಯ ಸ್ವಾಮಿಯ ಏನು ವಂಶಸ್ಥರು ಇರ್ತಾರೆ, ಮಂಗ ಕೋತಿಗಳು ಬಹಳಷ್ಟು ಇರ್ತವೆ. ಇಲ್ಲಿ ಬಹಳ ಹುಷಾರಾಗಿ ತಿರುಗಾಡಬೇಕಾದಂಥ ಒಂದು ಸನ್ನಿವೇಶ ಇರುತ್ತೆ. ಯಾಕಂದರೆ ಕೆಲವು ವಾರಗಳ ಹಿಂದೆ ಈ ಮಂಗಗಳ ಹತ್ರ ಆಟ ಆಡಲಿಕ್ಕೆ ಹೋಗುವಂಥ ಕೆಲವು ಪ್ರವಾಸಿಗರಿಗೆ ಒಂದು ಮಂಗ ಕಚ್ಚಿರುವಂತಹ ಒಂದು ಸಂದರ್ಭ ಕೂಡ ಇದೆ. ಹಾಗಾಗಿ ಇಲ್ಲಿ ಯಾವುದೇ ರೀತಿಯಿಂದ ಮೆಡಿಕಲ್ ವ್ಯವಸ್ಥೆ ಕೂಡ, ಫಸ್ಟ್ ಏಡ್ ವ್ಯವಸ್ಥೆ ಕೂಡ ಇಲ್ಲಿ ಮೇಲ್ಗಡೆ ಇರೋದಿಲ್ಲ. ಹತ್ತುವಾಗಲಿ ಇಳುವಾಗಲಿ ಯಾವುದೇ ವ್ಯವಸ್ಥೆ ಇರೋದಿಲ್ಲ. ಹಾಗಾಗಿ ಪ್ರವಾಸಿಗರು ಬಹಳ ಹುಷಾರಾಗಿ ಕೇರ್ಫುಲ್ಲಾಗಿ ಅಂಜನಾದ್ರಿ ಬೆಟ್ಟವನ್ನು ಹತ್ತಬೇಕಾಗತ್ತೆ, ಇಳಿಬೇಕಾಗತ್ತೆ. ಅಲ್ಲಿ ಮಂಗಗಳು, ಗವಿ ಗುಂಡೆಗಳು ಇರೋದ್ರಿಂದ ಬಹಳ ಜಾಗೃತರಾಗಿರ್ಬೇಕಾಗುತ್ತೆ. ಯಾಕಂದರೆ ಇಲ್ಲಿ ರಾಕ್ಸ್ ಇದ್ದಾವೆ, ಗವಿಗಳ ಟೈಪ್ ಇರ್ತವೆ ಬೆಟ್ಟ ಬೆಟ್ಟಗಳ ನಡುವೆ. ಆ ಸಂಧಿಗಳಲ್ಲಿ ಏನಾದರೂ ಬಿದ್ದರೆ ಕನಿಷ್ಠ 100 ಫೀಟ್ ಕೆಳಗಡೆ ಬಿದ್ದು ಯಾವುದೋ ಒಂದು ಸಿನಿಮಾದಲ್ಲಿದೆ ನೋಡಿ, ಆ ಥರ ಮತ್ತೆ ದೊಡ್ಡ ಮಟ್ಟದ ಇಲ್ಲಿ ಯಾವುದೇ ಕಾರ್ಯನೂ ನಡೆಸಿ ತೆಗೆಯೋಕ್ಕೂ ಆಗೋದಿಲ್ಲ. ಶಿವನ ಪಾದ ಸೇರಬೇಕಾಗತ್ತೆ. ಅಲ್ಲಿ ಕಾಣುತ್ತಿರುವಂಥದ್ದು ತುಂಗಭದ್ರಾ ನದಿ, ಹೊಸಪೇಟೆ ಡ್ಯಾಮಿಂದ ಬರುವಂಥದ್ದು ನದಿ ಅದು. ಇಲ್ಲಿ ಕಾಣುತ್ತಿರುವಂಥ ಸೀನ್ರಿ ನೋಡಿ ಭಾಳ ಚೆನ್ನಾಗಿರುತ್ತೆ. ಇದು ಹನುಮನಹಳ್ಳಿ ಅನ್ನುವಂಥದ್ದು. ಇಲ್ಲಿ ಸುತ್ತಮುತ್ತಲು ರೆಸಾರ್ಟ್ಗಳಿದ್ದಾವೆ, ಅದು ಬಿಟ್ಟುಬಿಡಿ. ಮತ್ತು ಇಲ್ಲಿ ಇದೇ ಬನ್ನಿ ಅಂತೇಳಿ ಯಾವುದೇ ರೀತಿಯಿಂದ ನಿಮಗೆ ಸರ್ಕಾರಿ ಏನು ಕಾಟೇಜ್ಗಳಾಗಲಿ, ಸರ್ಕಾರಿ ಏನು ಧರ್ಮಸ್ಥಳದಲ್ಲಿ, ಮಂತ್ರಾಲಯದಲ್ಲಿ, ತಿರುಪತಿಯಲ್ಲಿ ಇರೋ ಥರ ಯಾವುದೇ ವ್ಯವಸ್ಥೆ, ತಂಗುವ ವ್ಯವಸ್ಥೆ ಇರೋದಿಲ್ಲ. ಇಲ್ಲೆಲ್ಲ ಐಷಾರಾಮಿ ಜೀವನದ ಖಾಸಗಿ ಹೋಟೆಲ್ಗಳು, ಖಾಸಗಿ ಎಲ್ಲ ಡಬಲ್ ಡಬಲ್ ಇರುತ್ತೆ. ನಿಮ್ಮದೆಲ್ಲ ಡಬಲ್ ದುಡ್ಡಿದ್ರೆ ಈ ಥರ ತಿರುಗಾಡ್ಬೋದು. ಅದು ಒಂದು ನಿಮಗೆ ಅನಾನುಕೂಲತೆ ಇರುತ್ತೆ. ಖಾಸಗಿ ಹೋಟೆಲ್ಗಳಿದ್ರೆ ನಿಮ್ಮನ್ನೆಲ್ಲ ಸುಲಿತಾರೆ. ಈ ಒಂದು ಸನ್ನಿವೇಶ ಇರುತ್ತೆ. ಕೋತುಗಳು ಕಚ್ಕೊಂಡು ಆಸ್ಪತ್ರೆಯಲ್ಲಿ ತೋರಿಸ್ಕೊಂಡು ಹೋಗೋಣ ಅಂದರೆ ಆಸ್ಪತ್ರೆಗಳಲ್ಲಿ ಸರಿಯಾಗಿ ಸಿಬ್ಬಂದಿಗಳು ಸಿಗೋದಿಲ್ಲ, ಭಾಳ ಒದ್ದಾಡಬೇಕಾಗತ್ತೆ. ನೀವು ಹೆಚ್ಚು ಕಡಿಮೆ ನಂಜೇನಾದರೂ ಆದರೆ ಕೋತಿ ಥರ ಆಗಿ ಮುಂದೆ ವರ್ಷಾನುಗಟ್ಟಲೆ ಕಳೆದ್ರೆ ಸಾಯೋ ಪರಿಸ್ಥಿತಿನೂ ಬರ್ಬೋದು. ಹಾಗಾಗಿ ಹುಷಾರಿರಬೇಕಾಗತ್ತೆ. ಮತ್ತೆ ಮೂಲ ಸರಳದಾರಿ ಮುಖಾಂತರ ಇಳಿಬೇಕಾದ್ರೆ ಈಗ ಹೋಗ್ತಾ ಇದ್ದಾರಲ್ಲ ಜನ, ಹಾಗೆ ಹೋಗ್ಬೇಕಾಗತ್ತೆ. ಅಂಜನಾದ್ರಿ ಬೆಟ್ಟದ ಸುತ್ತಮುತ್ತಲು ಇರುವ ವಸತಿ ಗೃಹಗಳ ಸುತ್ತಮುತ್ತಲು ಡೇಂಜರಸ್ ಕೆರೆ ನದಿಗಳಿವೆ. ಅದರಲ್ಲಿ ಏನಾದರೂ ಸೆಲ್ಫಿ ಮಾಡೋಣ, ಈಜೋಣ ಅಂತ ಹೋದರೆ ಪ್ರಾಣ ಕಳ್ಕೊಬೇಕಾಗತ್ತೆ. ಈ ರೀತಿಯಾಗಿ ಒಂದು ವರ್ಷದ ಕೆಳಗೆ ಹೈದರಾಬಾದ್ನ ಡಾಕ್ಟರ್ ಒಬ್ಬರು ತೀರ್ಕೊಂಡಿದ್ದಾರೆ.
ನೋಡಿ, ರೀಲ್ಸ್ ಮಾಡೋಕ್ಕೋಗಿ ಹೇಗೆ ಜಿಗಿದಿದ್ದಾರೆ, ಅಲ್ಲೇ ಸತ್ತೋದ್ರು ಅವರು. ಹೈದರಾಬಾದ್ ಡಾಕ್ಟರ್ ಅನನ್ಯ ರಾವ್ ಅನ್ನೋಂಥವ್ರು. ಹಾಗೆ ಆಗಬಾರ್ದು ಅಂತೇಳಿ ನಾವು ನಿಮಗೆ ಒಂದು ಮನವಿಗಳನ್ನು ಮಾಡ್ಕೊಳ್ತಾ ಇದ್ದೀವಿ ಇದ್ರ ಮುಖಾಂತರ. ಅದೇ ರೀತಿಯಾಗಿ ಆಸಾಮ್ನೊಬ್ಬ ಪ್ರವಾಸಿಗನ ಕೊಲೆ ಆಗಿದೆ, ಒಬ್ಬ ವಿದೇಶಿ ಮಹಿಳೆಯಲ್ಲಿ ರೇಪ್ ಆಗಿದೆ. ನೀವು ಒಬ್ಬೊಬ್ಬರೇ ಏನೋ ಯಾರನ್ನೋ ನಂಬ್ಕೊಂಡು ತಿರುಗಾಡಿದ್ರೆ ಆ ಥರನೂ ಆಗ್ತವೆ. ಹಾಗಾಗಿ ಇಲ್ಲಿ ನುರಿತ ಏನು ಲೈಸೆನ್ಸ್ಡ್ ಇರುವಂಥ ಗೈಡ್ಸ್ ಇದ್ದಾರೆ, ಅವ್ರನ್ನ ಕರ್ಕೊಂಡು ನೀವು ಸ್ಥಳಗಳನ್ನು ನೋಡಬೇಕು. ಇಲ್ಲಾಂದರೆ ನಿಮಗೆ ಡೇಂಜರ್ ಕಟ್ಟಿಟ್ಟ ಬುತ್ತಿ. ಯಾಕಂದರೆ ಈ ಭಾಗದಲ್ಲಿರುವಂಥ ರೆಸಾರ್ಟು, ಹೋಮ್ ಸ್ಟೇ ಏನು ಮಾಡ್ತಿರ್ತಾರಲ್ಲ, ಅವ್ರು ರೆಂಟ್ ಮೇಲೆ ಮಾಡ್ತಿರ್ತಾರೆ, ಓನರ್ಸ್ ಬೇರೆ ಇರ್ತಾರೆ. ಹಾಗಾಗಿ ರೆಂಟ್ನಲ್ಲಿ ಮಾಡೋರಿಗೆ ಈ ಏರಿಯಾದ ಬಗ್ಗೆ ಗೊತ್ತಿರಲ್ಲ, ಸುಮ್ಮನೆ ಪ್ರವಾಸಿಗರನ್ನ ಕರ್ಕೊಂಡು ಹೋಗುವಂಥ ಅವಕಾಶ ಇದೆ. ಹಾಗಾಗಿ ಅಪಾಯಕ್ಕೆ ಸಿಲುಕುವ ಚಾನ್ಸಸ್ಸು ಇದೆ. ಪ್ರವಾಸಿಗರಿಗೆ ಇನ್ನೊಂದು ಕಿವಿ ಮಾತು ಹೇಳ್ತೀನಿ. ಯಾಕಂದರೆ ಮೇನ್ ಏನು 575 ಸ್ಟೆಪ್ಸ್ ಹತ್ತಿ ಏನು ಬರ್ತಿರಲ್ವ, ನೀವು ಅದೇ ದಾರಿಗೆ ವಾಪಸ್ ಇಳಿಬೇಡಿ. ಯಾಕಂದರೆ ಜನ ಜಾಸ್ತಿ ಆದರೆ ಎಲ್ಲಾದರೂ ನೂಕು ನುಗ್ಲಾಗ್ಬೋದು, ಯಾರಾದರೂ ಮೇಲಿಂದ ಕೆಳಗಡೆ ಬೀಳ್ಬೋದು, ಅಪಾಯ ಆಗ್ಬೋದು, ಪ್ರಾಣ ಹೋಗ್ಬೋದು, ಅಥವಾ ಆರೋಗ್ಯ ಸರಿ ಇಲ್ಲದವ್ರಿಗೆ ಹಾರ್ಟ್ ಅಟ್ಯಾಕ್ ಆ ಥರದ್ದು ಯಾವುದೇ ಒಂದು ತೊಂದರೆ ಆಗ್ಬೋದು. ಆ ಥರ ಆಗಿ ಕೆಲವೊಬ್ಬರು ಸತ್ತಿದ್ದಾರೆ ಕೂಡ. ಹಾಗಾಗಿ ಹತ್ತುವಾಗ ಎಲ್ಲಿಯಾದರೂ ಹತ್ತಿ, ಇಳಿಯುವಾಗ ಮಾತ್ರ ಮೂಲ ಸರಳ ದಾರಿ ಮುಖಾಂತರ 425 ಸ್ಟೆಪ್ಸ್ ಇರುತ್ತೆ, ಈಸಿ ಸರಳ ದಾರಿ ಇರುತ್ತೆ, ಹತ್ತೋಕೆ ಇಳಿಯೋಕೆನೂ ಚೆನ್ನಾಗಿರುತ್ತೆ. ಆ ದಾರಿ ಮುಖಾಂತರ ಹತ್ತಿ ಇಳಿ ಅಂತೇಳಿ ಮೂಲಕನೂ ನಾವು ಮನವಿ ಮಾಡ್ಕೊಳ್ತಾ ಇದ್ದೀನಿ ನಾನು ಪ್ರವಾಸಿಗರ ಯೋಗಕ್ಷೇಮಕ್ಕಾಗಿ. ಬೆಟ್ಟದಲ್ಲಿ ತುದಿಯಲ್ಲಿ ಹೋಗಿ ಕೂಡಬೇಡಿ, ನಿಲ್ಲಬೇಡಿ. ಯಾಕಂದರೆ ಇಲ್ಲಿ ಗಾಳಿ ವೈನ್ ಸಖತ್ತಾಗಿರುತ್ತೆ. ಏನಾದರೂ ಜಾರಿ ಬಿದ್ದರೆ ನೀವು ಪಾತಾಳಕ್ಕೂ ಸೇರ್ಬೋದು, ನಡುವೆ ಎಲ್ಲಾದರೂ ಸಿಲುಕಿ ಪ್ರಾಣಾಪಾಯ ಆಗ್ಬೋದು. ಈ ರೀತಿ ಒಬ್ಬ ಮಹಿಳೆಗೂ ಕೂಡ ಆಲ್ರೆಡಿ ಒಂದು 4-5 ತಿಂಗಳ 6-7 ತಿಂಗಳ ಹಿಂದೆ ಆಗಿತ್ತು. ಅವ್ರು ಹೆಂಗೋ ಎಷ್ಟೋ ತಾಸಿನ ನಂತರ ನೋಡಿ ಅವ್ರನ್ನ ಕಾಪಾಡಲಾಗಿತ್ತು, ಅವರು ಅವರ ಕುಟುಂಬಕ್ಕೂ ಕೂಡ ಸೇರಿಸಲಾಗಿತ್ತು. ಇವೆಲ್ಲ ಪೊಲೀಸ್ ಸ್ಟೇಷನ್ಗಳಿಗೆ ಹೋದರೂ ಕೂಡ ಈ ಹೋದ ಪ್ರಾಣ ಬರೋದಿಲ್ಲ ಅನ್ನುವಂಥದ್ದನ್ನು ನೆನಪಿಟ್ಕೋಬೇಕು. ದಿನಾಲು ಬೆಳಗ್ಗೆ ಮಹಾಮಂಗಳಾರತಿ ಪೂಜೆ ನಡೆಯುತ್ತೆ. ಅದರಲ್ಲಿ ಮುಖ್ಯ ಅರ್ಚಕರಾದ ಶ್ರೀ ವಿದ್ಯಾದಾಸ್ ಬಾಬಾರವರು ಚೆನ್ನಾಗಿ ಪೂಜೆಯನ್ನು ಮಾಡ್ತಿರ್ತಾರೆ. ಅದನ್ನು ನೀವು ಭಕ್ತರು ಬೆಳಗ್ಗೆ 8 ಗಂಟೆಗೆ ಇದ್ದರೆ ಅದು ಮಂಗಳಾರತಿನೂ ಮಹಾಮಂಗಳಾರತಿನೂ ಸಿಗುವ ಅವಕಾಶ ಇದೆ. ಅದು ಯಾವ ರೀತಿ ಇದೆ ನೋಡಿ, ಆ ಮಂಗಳಾರತಿ ಪೂಜೆ ಮಾಡ್ತಾ ಇದ್ದಾರೆ ಬಾಬಾರವರು, ಅದೇ ರೀತಿ ಇದೆ ನೋಡಿ. ಸ್ವಾಮಿಗೆ ಕೈ ಮುಗಿದು ಎಲ್ಲರೂ ಜೈ ಶ್ರೀರಾಮ್ ಅಂತ ಕಾಮೆಂಟ್ ಮಾಡಿ.
ಆ ಪೂಜೆಯ ಗಂಟೆನಾದ ಭಕ್ತರ ಜಪ ಚೆನ್ನಾಗಿದೆ ಅಲ್ವಾ? ಜೈ ಶ್ರೀರಾಮ್, ಜೈ ಆಂಜನೇಯ ಸ್ವಾಮಿ ಅಂತ ಹೇಳಿ. ಈ ಅಂಜನಾದ್ರಿ ಬೆಟ್ಟದ ಆಂಜನೇಯ ಸ್ವಾಮಿ ಗುಡಿ ಈ ಸರ್ಕಾರದ ಕಬ್ಜಾದಲ್ಲಿರುವುದರಿಂದ, ಸರ್ಕಾರ ತನ್ನ ಆಡಳಿತಕ್ಕೆ ವಹಿಸಿಕೊಂಡಿರೋದ್ರಿಂದ ಆದಷ್ಟು ಭಕ್ತರು ಹುಂಡಿಗಳಿಗೆ ಹಣವನ್ನು ಕಡಿಮೆ ಹಾಕಿ, ಈ ಸರ್ಕಾರಕ್ಕೆ ಸಾಕಷ್ಟು ಗ್ರಾಂಟ್, ಕೋಟಿಗಟ್ಟಲೆ ಗ್ರಾಂಟ್ ಇರುತ್ತೆ. ಅದೇ ರೀತಿಯಾಗಿ ಹುಂಡಿಯಲ್ಲಿ ಲಕ್ಷ ಲಕ್ಷ ಹಣ ಬರ್ತಾ ಇದೆ. ಹಾಗಾಗಿ ಜನರು ಯಾರು ಭಿಕ್ಷುಕರಿಗೆ, ಅನಾಥರಿಗೆ, ಆ ಥರ ಇರುವಂಥ ಜನರಿಗೆ ನೀವು ದಾನಗಳನ್ನು ಮಾಡಿ ಅಂತೇಳಿ ಈ ಮೂಲಕ ಒಂದು ಮನವಿ ಮಾಡ್ತೀನಿ. ಇಲ್ಲಿ ಕಾಣ್ತಾ ಇದೆಯಲ್ಲ ಶ್ರೀ ರಮಾನಂದ ವೇದ ಸಂಸ್ಕೃತ ಪಾಠಶಾಲೆ. ಇದು ಸರ್ಕಾರ ತನ್ನ ತೆಕ್ಕೆಗೆ ತೆಗೆದುಕೊಂಡೋಕ್ಕೂ ಮುಂಚೆ ಈ ಅಂಜನಾದ್ರಿ ಬೆಟ್ಟದ ಅರ್ಚಕರು ಹಾಗೂ ಅವರಿಂದ ನಿರ್ಮಾಣವಾಗಲ್ಪಟ್ಟ ಈ ರಮಾನಂದ ವೇದ ಸಂಸ್ಕೃತ ಪಾಠಶಾಲೆ. ಇಲ್ಲಿ ನೂರಾರು ವಿದ್ಯಾರ್ಥಿಗಳು ಸಂಸ್ಕೃತ ಪಾಠಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾಯಿದ್ರು. ಇಲ್ಲಿ ಕಾಣ್ತಾ ಇದ್ದೇವೆ ನೋಡಿ ಶೌಚಾಲಯಗಳು. ಮೊದಲಿದ್ದ ಶೌಚಾಲಯಗಳು ಸರ್ಕಾರ ತೆಗೆದುಕೊಂಡ್ಮೇಲೆ, ತನ್ನ ತೆಕ್ಕೆಗೆ ಸರ್ಕಾರ ಈ ಗುಡಿಯನ್ನು ತೆಗೆದುಕೊಂಡ್ಮೇಲೆ ಈ ಶೌಚಾಲಯಗಳನ್ನು ಬಳಕೆಗೆ ಬಿಡ್ತಾ ಇಲ್ಲ. ಯಾಕಂದರೆ ಈ ರಮಾನಂದ ಸಂಸ್ಕೃತ ವೇದಶಾಲೆ ಹತ್ರ ಬಹಳಷ್ಟು ಜನ ಪಾರ್ಕಿಂಗ್ ಮಾಡ್ತಾರೆ ಕಾರ್ಗಳಲ್ಲಿ, ಬಹಳಷ್ಟು ಜನ ಈ ಕಡೆನೂ ಹತ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಯಾವುದೇ ರೀತಿಯ ಅನುಕೂಲ ಇಲ್ಲ. ಇಲ್ಲಿ ಕುಡಿಯೋಕೆ ನೀರಿಲ್ಲ ಅವರಿಗೆ. ಈ ಬಾತ್ರೂಮ್ಗಳ ವ್ಯವಸ್ಥೆ ಅಂತೂ ಅಲ್ಲಿ ನೋಡಿ ಕಟ್ಸಿದ್ದಾರೆ ಯಾವಾಗೋ, ಅದನ್ನು ಸರ್ಕಾರದವ್ರು ಮೇಂಟೈನ್ ಮಾಡೋಕ್ಕಾಗ್ತಿಲ್ಲ. ಈ ಅಂಜನಾದ್ರಿ ಬೆಟ್ಟದ ಹಳೆ ಜನ ಕಟ್ಸಿದ್ದಾರೆ, ಹಳೆ ಪೂರ್ವಜರು. ಇಲ್ಲಿ ನೋಡಿ, ಈ ಮತ್ತು ಅಂಜನಾದ್ರಿ ಬೆಟ್ಟದ ಮುಂದ್ಗಡೆ ಲೈಟ್ ಕಂಬಗಳೇ ಇಲ್ಲ. ಆದ್ದರಿಂದ ನೀವು ರಾತ್ರಿ ಟೈಮಲ್ಲಿ ಆದಷ್ಟು ಅವಾಯ್ಡ್ ಮಾಡಿ ಈ ಗುಡಿಗೆ. ಯಾಕಂದರೆ ಸೇಫ್ಟಿ ಇರಲ್ಲ. ಮೊದಲೆಲ್ಲ ಕಳ್ತನಗಳಾಗಿದ್ದಾವೆ, ಈಗಲೂ ಆಗ್ತಾ ಇದ್ದಾವೆ. ಹಾಗಾಗಿ ಅದ್ರ ಬಗ್ಗೆ ಯಾರೂ ಸೂಕ್ತವಾಗಿ ಕ್ರಮವನ್ನೇ ಇದುವರೆಗೆ ತೆಗೆದುಕೊಂಡಿಲ್ಲ. ಹಾಗಾಗಿ ಪ್ರವಾಸಿಗರು ದಯವಿಟ್ಟು ರಾತ್ರಿ ವೇಳೆಯಲ್ಲಿ ಕಡಿಮೆ ತಿರುಗಾಡಿ. ಇಲ್ಲಿ ಲೈಟ್ಸ್ ವ್ಯವಸ್ಥೆ ಇರಲ್ಲ, ನಿಮ್ಮನ್ನು ಸುಲಿಬೋದು, ಕೊಲೆನೂ ಆಗ್ಬೋದು, ಮಾನಭಂಗ ಆಗ್ಬೋದು. ಈಗಾಗಲೇ ಆ ಥರ ಆಗಿದ್ದಾವೆ ನಿದರ್ಶನಗಳು, ಬಹಳ ಬಹಳ ಆಗಿದ್ದಾವೆ ಆ ಥರ. ಅದಕ್ಕೆ ನೀವು ಹುಷಾರಿರ್ಬೇಕು ಅಂತೇಳಿ ನಾನು ಈ ವಿಡಿಯೋ ಮುಖಾಂತರ ನಿಮಗೆ ಅದೆಲ್ಲ ಹೇಳ್ತಾ ಇದ್ದೀನಿ. ನಾನು ನಿಮಗೆ ಅಂಜನಾದ್ರಿ ಗುಡಿಯನ್ನು ತೋರಿಸೋದಕ್ಕಿಂತ ಮುಂಚೆ ಇಲ್ಲಿರುವ ಸಮಸ್ಯೆಗಳ ಬಗ್ಗೆ ನಿಮಗೆ ಪ್ರವಾಸಿಗರಲ್ಲಿ ಮನವರಿಕೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ನೀವು ಹುಷಾರಾಗಲಿ, ನಿಮ್ಮ ಸೇಫ್ಟಿ ಇರಲಿ ಅಂತೇಳಿ. ಇಲ್ಲಿ ಕಾಣ್ತಿರುವಂಥದ್ದು ಆಲ್ರೆಡಿ ತೋರಿಸಿದ್ನಲ್ಲ, ಶ್ರೀ ವಿದ್ಯಾನಂದ ರಮಾನಂದ ವೇದ ಸಂಸ್ಕೃತ ಪಾಠಶಾಲೆ. ಇದನ್ನು ಸರ್ಕಾರ ತನ್ನ ತೆಕ್ಕೆಗೆ ತೆಗೆದುಕೊಳ್ಳೋದಕ್ಕಿಂತ ಮುಂಚೆ, ಅಂದರೆ 2018ಕ್ಕಿಂತ ಮುಂಚೆ ಈ ಅಂಜನಾದ್ರಿ ಬೆಟ್ಟದ ಆಡಳಿತ ಮಂಡಳಿಯವರು ಏನು ಖಾಸಗಿಯಾಗಿ ನಿರ್ವಹಿಸ್ತಾ ಇದ್ದರು. ಅವರು ವಿದ್ಯಾದಾಸ್ ಬಾಬರವರು ಹಾಗೂ ಅವ್ರ ಜೊತೆ ಅವರ ಟೀಮ್ ಇತ್ತು, ಈ ಒಂದು ಟ್ರಸ್ಟ್ ಇತ್ತು, ಅವ್ರು ನಡೆಸ್ತಿರುವಂಥದ್ದು ಆಗಿತ್ತು ಅವಾಗ. ಅವಾಗ ಭಕ್ತರು ಕೂಡ ಇದನ್ನು ಸಂಸ್ಕೃತ ಶಾಲೆಯನ್ನು ಬೆಂಗಳೂರಿನ ಜೈನ್ ಭಕ್ತರು ಕಟ್ಟಿಸಿರುವಂಥದ್ದು. ಇದ್ರ ಪಕ್ಕದಲ್ಲೇ ಶೌಚಾಲಯಗಳು ಕೂಡ ಇದ್ದು ಅವಾಗ. ಆದರೆ ಸರ್ಕಾರ ತನ್ನ ತೆಕ್ಕೆಗೆ ತೆಗೆದುಕೊಂಡ ಮೇಲೆ ಈ ಗುಡಿಯನ್ನು ಶೌಚಾಲಯಗಳನ್ನೇ ಯೂಸ್ ಮಾಡೋಕ್ಕೆ ಬಿಟ್ಟಿಲ್ಲ, ಅದನ್ನು ನಿರ್ವಹಣೆನೇ ಮಾಡಿಲ್ಲ, ಅದಕ್ಕೆ ನೀರಿನ ವ್ಯವಸ್ಥೆ ಆಗಿಲ್ಲ, ಅದಕ್ಕೆ ಸರಿಯಾದ ಡೋರ್ಗಳಿಲ್ಲ, ಅದು ಸ್ವಚ್ಛತೆ ಇಲ್ಲ, ಅಲ್ಲಿ ಯಾರು ಹೋಗ್ತಾ ಇಲ್ಲ. ಹೀಗಾಗಿ ಇಲ್ಲಿ ಬರುವಂಥ ಸಾವಿರಾರು ಪ್ರವಾಸಿಗರು ಈ ಸ್ಕೂಲ್ ಹತ್ರ, ಈ ರಮಾನಂದ ವೇದ ಸಂಸ್ಕೃತ ಪಾಠಶಾಲೆ ಹತ್ರ ಪಾರ್ಕಿಂಗ್ ಮಾಡ್ತಾರೆ ಕಾರ್ಗಳು, ಬೈಕ್ಗಳು. ಸರಳ ದಾರಿ ಇದೆ ಅಂತೇಳಿ ಅವ್ರಿಗೆ ತುಂಬ ಅನಾನುಕೂಲ, ತೊಂದರೆ ಆಗಿದೆ ಅಂತಲೇ ಹೇಳ್ಬೋದು. ಅಲ್ಲದೆ 3 ತಲೆಮಾರುಗಳಿಂದ ಪೂಜೆಯನ್ನು ಮಾಡ್ತಿರುವಂಥ ಮುಖ್ಯ ಅರ್ಚಕರು ಶ್ರೀ ವಿದ್ಯಾದಾಸ್ ಬಾಬರವರನ್ನು ಬೆಟ್ಟದಿಂದ ಕೆಳಗಡೆ ತಳ್ಳಲಾಗಿತ್ತು. ಅವರು ಕೋರ್ಟ್ ಮುಖಾಂತರ ಮತ್ತೆ ಏನೋ ಅಧಿಕಾರವನ್ನು ತಗೊಂಡು ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಇದ್ದಾರೆ. ಆದರೂ ಕೂಡ ಅವರಿಗೆ ದೊಡ್ಡ ಮಟ್ಟದ ಕಿರುಕುಳ ನಡೀತಾ ಇದೆ. ಈ ಅಂಜನಾದ್ರಿ ಬೆಟ್ಟದ ಅರ್ಚಕರಿಗೆ ಹಾಗೂ ಸರ್ಕಾರಕ್ಕೆ, ಸರ್ಕಾರದ ಅಧಿಕಾರಿಗಳು ಇದ್ರ ಬಗ್ಗೆ ಕಾಳಜಿ ವಹಿಸಿಕೊಂಡು ಈ ಅರ್ಚಕರೊಂದಿಗೆ ಹೊಂದಾಣಿಕೆ ಮಾಡಿಕೊಂಡು ಸಮರ್ಪಕವಾಗಿ ಅಭಿವೃದ್ಧಿಯನ್ನು ಮಾಡ್ತಾ ಇಲ್ಲ. ಹಿಂದೆ ಜಿಲ್ಲಾಧಿಕಾರಿಗಳು ಕೂಡ ಖಾಸಗಿ ವ್ಯಕ್ತಿಗಳೊಂದಿಗೆ ಬಂದು ಒಂದು ರವಿವಾರ ದಿನ ಪೂಜೆಯನ್ನು ಮಾಡ್ತಾಯಿದ್ರು. ಅದು ಕೂಡ ದೊಡ್ಡ ಮಟ್ಟದ ವಿವಾದ ಆಗಿತ್ತು. ಈ ಜಿಲ್ಲಾಧಿಕಾರಿಗಳ ಮಟ್ಟದ ಅಧಿಕಾರಿಗಳಿಗೆ ಇಲ್ಲಿ ಇದನ್ನು ಮೇಂಟೈನ್ ಮಾಡಲಿಕ್ಕೆ ಆಗ್ತಿಲ್ಲ ಅಂದರೆ ಸುಮ್ಮನೆ ಖಾಸಗಿ ಟ್ರಸ್ಟ್ನವರಾಗಲಿ ಬಾಬಾನವರಾಗಲಿ ಚೆನ್ನಾಗಿ ಮೇಂಟೈನ್ ಮಾಡ್ತಾಯಿದ್ರು 2018ಕ್ಕೆ ಮುಂಚೆ. ಅವ್ರಿಗೆ ಬಿಟ್ಬಿಡ್ಬೇಕಾಯಿತು. ಸರ್ಕಾರ ಇದನ್ನು ವಿಫಲ ಪ್ರಯತ್ನ ಮಾಡ್ತಾಯಿದೆ. ಅವ್ರಿಗೆ ಇದನ್ನು ನೋಡ್ಕೊಳ್ಳೋಕ್ಕಾಗಲ್ಲ, ಇದನ್ನು ಮೇಂಟೈನ್ ಮಾಡೋಕ್ಕಾಗಲ್ಲ. ಸರಿಯಾಗಿ ಊಟ ಮೇಲೆ ಊಟ ಕೊಡಲ್ಲ, ಒಂದು ಅರ್ಧ ಗಂಟೆ ಕೊಡ್ತಾರೆ, ಭಾಳಷ್ಟು ಜನ ಉಪವಾಸ ಹೋಗ್ತಾರೆ. ಅಲ್ಲಿ ಜನರಿಗೆ ಸ್ವಚ್ಛ ಅಥವಾ ಅತಿ ಕುಡಿಯೋ ನೀರಿನ ವ್ಯವಸ್ಥೆಗೂ ತೊಂದರೆ ಇದೆ, ಆರೋಗ್ಯ ವ್ಯವಸ್ಥೆಗೆ ತೊಂದರೆ ಇದೆ. ಅಲ್ಲಿ ಯಾವುದೇ ರೀತಿಯಿಂದ ಫಸ್ಟ್ ಏಡ್ ಆಗಲಿ, ಇನ್ನಿತರ ಯಾವುದೇ ರೀತಿಯಿಂದ ಆಂಬ್ಯುಲೆನ್ಸ್ ಆಗಲಿ ಯಾವುದೇ ರೀತಿ ಇಲ್ಲ. ಏನಾದರೂ ಹೆಚ್ಚು ಕಡಿಮೆ ಆದರೆ ಅಲ್ಲೇ ಜನ ಸಾಯೋ ಪರಿಸ್ಥಿತಿ ಬಂದಿದೆ. ಇದು ಸರ್ಕಾರ ಇದುವರೆಗೂ ಯಾವುದೇ ರೀತಿಯಿಂದ ಇದ್ರ ಬಗ್ಗೆ ಜವಾಬ್ದಾರಿ ವಹಿಸಿಲ್ಲ ಅಂತಲೇ ಹೇಳ್ಬೋದು. ಕೋಟ್ಯಾನುಕೋಟ್ಯಲೆ ಹುಂಡಿ ಹಣವನ್ನು ಸಂಗ್ರಹಿಸಿರುವ ಸರ್ಕಾರ ಅದರ ಬಗ್ಗೆ ಯಾರಿಗೂ ಲೆಕ್ಕನೂ ತೋರ್ತಾ ಇಲ್ಲ. ಅದ್ರ ಬಗ್ಗೆ ಅದನ್ನು ಇಟ್ಕೊಂಡು ಯಾವುದೇ ಏನು ಡೆವಲಪ್ಪು ಮಾಡ್ತಾ ಇಲ್ಲ ಅಂತಲೇ ಹೇಳ್ಬೋದು. ಕೇವಲ ಗ್ರಾಂಟ್ ಗ್ರಾಂಟ್ ಅಂತ ಸಾಯ್ತಾ ಇದ್ದಾರೆ ಹೊರತು ಹುಂಡಿಯಿಂದ ಬಂದ ಹಣವನ್ನು ಖಜಾನೆಗೆ ಹಾಕ್ಕೊಂಡು ಸರ್ಕಾರ ಇಲ್ಲಿ ಭಕ್ತಾದಿಗಳಿಗೆ ಯಾವುದೇ ರೀತಿಯಿಂದ ಅನುಕೂಲ ಮಾಡಿಕೊಡ್ತಾ ಇಲ್ಲ ಅಂತಲೇ ಹೇಳ್ಬೋದು. ಪ್ರವಾಸಿಗರಿಗಾಗಿ ಹಾಗೂ ಭಕ್ತಾದಿಗಳಿಗಾಗಿ ಈ ವಿಡಿಯೋ ಮಾಡಿದ್ದೀನಿ. ಈಗಲಾದರೂ ಎಲ್ಲರೂ ಜಾಗೃತರಾಗಿರಿ. ಇರುವಂಥ ಸ್ಥಳೀಯರು ಇದರ ಬಗ್ಗೆ ಸರ್ಕಾರದ ಗಮನಕ್ಕೆ ಹೋರಾಟದ ಮೂಲಕ ತರಬೇಕಾದಂಥ ಒಂದು ಪರಿಸ್ಥಿತಿ ಇದೆ. ಹಾಗಾಗಿ ಈ ಪ್ರವಾಸಿಗರಿಗೋಸ್ಕರ, ಭಕ್ತರಿಗೋಸ್ಕರ ಒಂದು ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಏನು ಅನಿಸ್ತಾ ಇದೆ, ಇದರ ಬಗ್ಗೆ, ಈ ನಾನು ಕೊಟ್ಟಿರುವಂಥ ಮಾಹಿತಿ ಬಗ್ಗೆ ನಿಮಗೆ ಏನು ಅನಿಸ್ತಾ ಇದೆ ಅನ್ನುವಂಥದ್ದನ್ನು ದಯವಿಟ್ಟು ಎಲ್ಲರೂ ಕಾಮೆಂಟ್ನಲ್ಲಿ ತಿಳಿಸಿದರೆ ನನಗೆ ಮತ್ತಷ್ಟು ಒಳ್ಳೊಳ್ಳೆ ವೀಡಿಯೋಗಳನ್ನು ಏನು ಆಗುವಂಥ ಡೊಂಕು ಗೊಂಕುಗಳನ್ನು ನಿಮಗೆ ತೋರಿಸಲಿಕ್ಕೆ ಅನುಕೂಲ ಆಗುತ್ತೆ ಅಂಥೇಳಿ ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ದಯವಿಟ್ಟು ಎಲ್ಲರೂ ಯಾರ್ಯಾರು ಮೊದಲನೇ ಬಾರಿ ನನ್ನ ವೀಡಿಯೋವನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಹುರಿದುಂಬಿಸಬೇಕು, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಲೈವ್ನಲ್ಲೂ ಕೂಡ ಅಂಜನಾದ್ರಿ ಸ್ವಾಮಿಯ ಬೆಟ್ಟದ ಬಗ್ಗೆ ಭಾಳಷ್ಟು ಮಾಹಿತಿಗಳನ್ನು ಹಾಕಿದ್ದೀನಿ. ದಯವಿಟ್ಟು ಎಲ್ಲರೂ ಲೈವ್ ವೀಡಿಯೋಗಳನ್ನು ನೋಡಿ ಹಾಗೂ ನಾನು ಹಾಕಿರುವಂಥ ಎಲ್ಲ ಅಂಜನಾದ್ರಿ ಬೆಟ್ಟದ ಹಾಗೂ ಇಲ್ಲಿರುವ ಸಮಸ್ಯೆಗಳ ಬಗ್ಗೆ ಎಲ್ಲ 2-3 ವೀಡಿಯೋಗಳನ್ನು ಹಾಕಿದ್ದೀನಿ. ದಯವಿಟ್ಟು ಎಲ್ಲರೂ ನೋಡಿ ಅಂತ ಹೇಳ್ತಾ ಎಲ್ರಿಗೂ ವೀಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.